ಬಿಬಿಟಿವಿ ನ್ಯೂಸ್ಗೆ ಸ್ವಾಗತ.
ಮಂಡ್ಯ ನಗರದಲ್ಲಿರುವ ಜಿಲ್ಲಾಧಿಕಾರಿಗಳ ಕಚೇರಿ ಸಮೀಪ ಪ್ರತಿ ವರ್ಷದಂತೆ ಈ ವರ್ಷವೂ ತೋಟಗಾರಿಕೆ ಇಲಾಖೆ, ಜಿಲ್ಲಾ ತೋಟಗಾರಿಕೆ ಸಂಘ, ಮಂಡ್ಯ ಜಿಲ್ಲಾಡಳಿತ ಮತ್ತು ಜಿಲ್ಲಾ ಪಂಚಾಯಿತಿಯವರ ಸಹಯೋಗದೊಂದಿಗೆ ಎರಡ್ ಸಾವಿರದ ಇಪ್ಪತ್ತೈದರ ಫಲಪುಷ್ಪ ಪ್ರದರ್ಶನವು ಯಶಸ್ವಿಯಾಗಿ ಜರುಗಲು ಸಜ್ಜುಗೊಂಡಿದೆ. ಫಲಪುಷ್ಪ ಪ್ರದರ್ಶನ ಕಾರ್ಯಕ್ರಮವು ಜನವರಿ ಇಪ್ಪತ್ನಾಲ್ಕರಿಂದ ಆರಂಭಗೊಂಡು ಜನವರಿ ಇಪ್ಪತ್ತೆಂಟರವರೆಗೆ ಯಶಸ್ವಿಯಾಗಿ ಜರುಗಲು ಸಜ್ಜುಗೊಂಡಿದೆ. ಐದು ದಿನಗಳ ಕಾಲ ಮಂಡ್ಯದಲ್ಲಿ ಫಲಪುಷ್ಪ ಪ್ರದರ್ಶನವು ಯಶಸ್ವಿಯಾಗಿ ನಡೆಯಲಿದೆ. ಹೂಗಳ ಲೋಕವೇ ಧರೆಗಿಳಿದಿದೆ. ಹೂವಿನ ಲೋಕವೇ ಧರೆಗಿಳಿದು ಕಂಗೊಳಿಸುವಂತಹ ಅದ್ಧೂರಿ ಅಲಂಕಾರದೊಂದಿಗೆ ಅತ್ಯದ್ಭುತವಾದ ಹೂವಿನ ಲೋಕವೇ ಮಂಡ್ಯ ಜಿಲ್ಲೆಯಲ್ಲಿ ಕಂಗೊಳಿಸುತ್ತಿದೆ. ವೀಕ್ಷಕರೇ, ನೀವು ನೋಡುತ್ತಿರುವ ದೃಶ್ಯ ಇದು ತೋಟಗಾರಿಕೆ ಇಲಾಖೆಯ ಆವರಣದಲ್ಲಿ ಜರುಗುತ್ತಿರುವ ಫಲಪುಷ್ಪ ಪ್ರದರ್ಶನದ ವಿವಿಧ ಇಲಾಖೆಗಳು ಕೂಡ ಸಹಕಾರ ನೀಡಿವೆ. ಸಮಾಜ ಕಲ್ಯಾಣ ಇಲಾಖೆಯಿಂದ ಜಾಗೃತಿ ಅಭಿಯಾನ ಮತ್ತು ಇಲಾಖೆಯ ಸೌಲಭ್ಯಗಳ ಬಗ್ಗೆ ಅರಿವು ಮೂಡಿಸುವ ಕಾರ್ಯಕ್ರಮಗಳು ಕೂಡ ಪ್ರದರ್ಶನಗೊಳ್ಳಲಿವೆ. ಸಾಕಷ್ಟು ಸ್ಟಾಲ್ಗಳ ನಿರ್ಮಾಣವೂ ಕೂಡ ಆಗುತ್ತಿದೆ. ಕೃಷಿ ಇಲಾಖೆಯಿಂದ ಅತ್ಯಾಧುನಿಕ ಕೃಷಿ ಪದ್ಧತಿಯು ಕೂಡ ಜನರ ಮನ ಗಮನ ಸೆಳೆಯಲಿದೆ. ವಿವಿಧ ಇಲಾಖೆಗಳ ಸಹಕಾರದೊಂದಿಗೆ ಫಲಪುಷ್ಪ ಪ್ರದರ್ಶನವು ಯಶಸ್ವಿಯಾಗಿ ಜರುಗಲು ಮುಂದಾಗುತ್ತಿದೆ. ಜನವರಿ ಇಪ್ಪತ್ನಾಲ್ಕರಂದು ಬೆಳಗ್ಗೆ ಹತ್ತು ಗಂಟೆಗೆ ತೋಟಗಾರಿಕೆ ಇಲಾಖೆ ಕಚೇರಿ ಆವರಣದಲ್ಲಿ ಎರಡ್ ಸಾವಿರದ ಇಪ್ಪತ್ತೈದರ ಫಲಪುಷ್ಪ ಪ್ರದರ್ಶನವು ಲೋಕಾರ್ಪಣೆಗೊಳ್ಳಲಿದ್ದು, ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಕೃಷಿ ಸಚಿವರಾದ ಎನ್ ಚಲುವರಾಯಸ್ವಾಮಿ ಅವರು ಉದ್ಘಾಟನೆ ನೆರವೇರಿಸಲಿದ್ದಾರೆ. ಘನ ಉಪಸ್ಥಿತಿಯನ್ನು ಮಂಡ್ಯ ಸಂಸದರು ಹಾಗೂ ಕೇಂದ್ರ ಸಚಿವರಾದ ಎಚ್ ಡಿ ಕುಮಾರಸ್ವಾಮಿ ಅವರು ವಹಿಸಲಿದ್ದಾರೆ. ಇವರೊಟ್ಟಿಗೆ ವಿವಿಧ ತಾಲೂಕುಗಳ ಶಾಸಕರು ಮತ್ತು ಅಧ್ಯಕ್ಷರುಗಳು, ಪದಾಧಿಕಾರಿಗಳು ಕೂಡ ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿದ್ದಾರೆ. ವಿವಿಧ ಇಲಾಖೆಯ ಅಧಿಕಾರಿಗಳು ಕೂಡ ಈ ವಿಶೇಷ ಕಾರ್ಯಕ್ರಮದಲ್ಲಿ ಜಮಾವಣೆಗೊಳ್ಳಲಿದ್ದಾರೆ. ವೀಕ್ಷಕರೇ, ನೀವು ನೋಡುತ್ತಿರುವ ದೃಶ್ಯ ಇದು ಮಂಡ್ಯ ಡಿ ಸಿ ಕಚೇರಿಯ ಆವರಣದಲ್ಲಿ ನಿರ್ಮಾಣ ಮಾಡಿರುವಂತಹ ಸ್ಟಾಲ್. ರಸ್ತೆಯ ಅಂಚಿನಲ್ಲಿ ಸ್ಟಾಲ್ಗಳನ್ನು ಕೂಡ ಹಾಕಲಾಗಿದೆ. ಕೈಮಗ್ಗ ಮತ್ತು ಖಾದಿ ಇಲಾಖೆ ವತಿಯಿಂದಲೂ ಕೂಡ ವಿಶೇಷವಾದ ಕಾರ್ಯಕ್ರಮ ಮತ್ತು ಬಟ್ಟೆಗಳ ಪ್ರದರ್ಶನ, ಮಾರಾಟ ಮೇಳವೂ ಕೂಡ ನಡೆಯಲಿದೆ. ಖಾದಿ ಮೇಳವೂ ಕೂಡ ಅದ್ಧೂರಿಯಾಗಿ ನಡೆಯಲಿದೆ. ಇಲ್ಲಿ ಬಟ್ಟೆಗಳನ್ನು ಕೂಡ ಖರೀದಿಸಬಹುದು. ವೀಕ್ಷಕರೇ, ನೀವು ನೋಡುತ್ತಿರುವ ದೃಶ್ಯ ಇದು ಫಲಪುಷ್ಪ ಪ್ರದರ್ಶನಕ್ಕೆ ಎಂಟ್ರಿ ಮೂವತ್ತು ರೂಪಾಯಿ ದೊಡ್ಡವರಿಗೆ, ಮಕ್ಕಳಿಗೆ ಇಪ್ಪತ್ತು ಎಂದು ಘೋಷಣೆ ಮಾಡಲಾಗಿದೆ. ವಿಶೇಷವಾಗಿ ಫಲಪುಷ್ಪ ಪ್ರದರ್ಶನವು ಅದ್ಧೂರಿಯಾಗಿ ನಡೆಯಲು ಸಕಲ ಸಿದ್ಧತೆಯು ಕೂಡ ಆಯೋಜನೆಗೊಂಡಿದೆ. ಕಣ್ತುಂಬಿಕೊಳ್ಳುವಂತಹ ಅದ್ಧೂರಿ ಕಾರ್ಯಕ್ರಮದೊಂದಿಗೆ ಸಾಕಷ್ಟು ವಿವಿಧ ಬಗೆಯ ಹೂವುಗಳ ಅಲಂಕಾರ, ಕಣ್ಮನ ಸೆಳೆಯುವ ದೃಶ್ಯ ವೈಭವವೂ ಕೂಡ ಮನರಂಜನೆಯೊಂದಿಗೆ ಮನ ತಟ್ಟುವಂತಹ, ಮನ ಸೆಳೆಯುವಂತಹ ವಿಶೇಷ ಅತ್ಯದ್ಭುತವಾದ ಫಲಪುಷ್ಪ ಪ್ರದರ್ಶನ ನಿಮ್ಮ ಕಣ್ಮನ ರಂಜಿಸಲಿದೆ.
ಗ್ರಾಮೀಣ ಸೊಗಡಿನ ರೈತರ ಬದುಕು ಮತ್ತು ಜನಜೀವನವನ್ನು ಕೂಡ ಪ್ರತಿಬಿಂಬಿಸುವ ಕಲಾಕೃತಿಗಳು ಕೂಡ ಅನಾವರಣಗೊಂಡಿವೆ. ಪ್ರವಾಸಿಗರನ್ನು ಕೈಬೀಸಿ ಕರೆಯುತ್ತಿದೆ. ಇದೇ ಸಂದರ್ಭದಲ್ಲಿ ಅನುಪಮ ಅವರ ಮಾತುಗಳ ಅಭಿಪ್ರಾಯ ಹೀಗಿತ್ತು.
ಆ, ಎಲ್ಲರಿಗೂ ನಮಸ್ಕಾರ. ಆ, ನಾವು ಫಲಪುಷ್ಪ ಪ್ರದರ್ಶನ ಅಂತಂದ್ರೆ ಲಾಲ್ಬಾಗನ್ನೇ ನೋಡ್ಬೇಕು ಅನ್ನುವಂತಹ ಒಂದು ಆ, ಮೂಲ ದೃಷ್ಟಿಕೋನವನ್ನ ಇಟ್ಕೊಂಡಿದ್ವಿ. ಆದ್ರೆ ಇವತ್ತು ಕಳೆದ ಹತ್ತು ವರ್ಷಗಳಿಂದ ಮಂಡ್ಯದಲ್ಲಿ ಒಂದು ಫಲಪುಷ್ಪ ಪ್ರದರ್ಶನ ಅಂತ ಅಂದ್ರೆ ಇಡೀ ಆ, ನಾಡಿನಾದ್ಯಂತ ಜನ ಬಂದು ನೋಡೋ ನಿಟ್ಟಲ್ಲಿ ಹೆಜ್ಜೆ ಇಡ್ತಾ ಇದೆ ನಮ್ಮ ಮಂಡ್ಯ ಫಲಪುಷ್ಪ ಪ್ರದರ್ಶನ ಅಂತ ಅಂದ್ರೆ ತಪ್ಪಾಗಲಾರ್ದು. ನಿಜವಾಗ್ಲೂ ಅದ್ಭುತವಾದಂತಹ ಕೆಲಸಗಳನ್ನ ಇಲ್ಲಿ ನಡೀತಾ ಇದೆ. ಒಂದು ಹಳ್ಳಿಯ ಸೊಗಡನ್ನ ಆ, ಪ್ರತಿಬಿಂಬಿಸುವಂತಹ ಹಲವಾರು ಪ್ರತಿಮೆಗಳನ್ನ ನಾವು ಇಲ್ಲಿ ನೋಡ್ಬೋದು. ಆ ಹಳ್ಳಿಯ ಸೊಗಡಿನ ಜೊತೆಗೆ ಮಂಡ್ಯ ಅನ್ನುವಂತಹ ಒಂದು I love Mandya ಅನ್ನುವಂಥದ್ದು ಪ್ರತಿಯೊಬ್ಬರು ಕೂಡ ಸೆಲ್ಫಿಗೆ ಬೇಕಾದಂತ ಒಂದು ಆ, ಜಾಗ ಅಂತ ಹೇಳ್ಬೋದು. ಹಾಗೆ ಪ್ರತಿ ಆ, ಹೂವಿನ ಅಲಂಕಾರ ಇರ್ಬೋದು, ಆ ಒಂದು ಏನು ಗಿಡಗಳನ್ನ ಜೋಡಿಸಿರುವಂತಹ ನಿಟ್ಟಲ್ಲಿ ನಾವು ಪಾಟ್ಗಳನ್ನ ಇಟ್ಟಿರುವಂತಹ ಎಲ್ಲವನ್ನ ನೋಡ್ತಾ ಇದ್ರೆ ಒಂದು ಆ, ಅರ್ಥಪೂರ್ಣವಾದಂತಹ ಕಾರ್ಯಕ್ರಮ ಇಲ್ಲಿ ಆಗ್ತಾ ಇದೆ.
ಪ್ರವಾಸಿಗರಿಗೆ ಏನು ಹೇಳ್ತೀರಿ?
ಪ್ರವಾಸಿಗರನ್ನ ಇಲ್ಲಿ ಆ, ಇದ್ರತ್ರ ಆ, ಫಲಪುಷ್ಪ ಪ್ರದರ್ಶನದಂತ ಸೆಳೆಯುವ ನಿಟ್ಟಲ್ಲಿ ಹೆಜ್ಜೆ ಇಡ್ತಾ ಇದೆ ಮಂಡ್ಯ ಫಲಪುಷ್ಪ ಪ್ರದರ್ಶನ. ಮಂಡ್ಯದ ಫಲಪುಷ್ಪ ಪ್ರದರ್ಶನ ಯಾವಾಗಲೂ ಜನವರಿ ಇಪ್ಪತ್ತಾರು ಗಣರಾಜ್ಯೋತ್ಸವದಂದು ಉದ್ಘಾಟನೆಗೊಳ್ತಾ ಇತ್ತು. ಈ ಬಾರಿ ಒಂದು ಬದಲಾವಣೆ ಆಗಿದೆ. ನಾಳೆ ಅಂದ್ರೆ ಇಪ್ಪತ್ನಾಲ್ಕು ಒಂದು ಇಪ್ಪತ್ತ ಐದರಿಂದನೇ ಈ ಒಂದು ಫಲಪುಷ್ಪ ಪ್ರದರ್ಶನ ಪ್ರಾರಂಭ ಆಗ್ತಾ ಇದೆ. ರುಚಿ ರುಚಿಯಾದಂತಹ ತಿಂಡಿಗಳ ಒಂದು ಮೇಳ ಕೂಡ ಇಲ್ಲಿ ಇದೆ. ಆಹಾರ ಮೇಳದ ಜೊತೆಗೆ ಸಾಂಸ್ಕೃತಿಕ ರಸಸಂಚಯ ಕಾರ್ಯಕ್ರಮ, ಹಾಗೆ ಈ ಕಣ್ಮನ ಸೆಳೆಯುವಂತಹ ಈ ಒಳ ನೋಟವನ್ನ ನೀವೆಲ್ಲ ನೋಡೋಕೆ ನೋಡ್ಲಿಕ್ಕೆ ನೀವು ಮರೆಯದೆ ಬನ್ನಿ.
ಖಾದ್ಯ ಬಟ್ಟೆಗಳು.
ಈ ಒಂದು ಕಾರ್ಯಕ್ರಮದ ರಸದೌತಣವನ್ನ ಪ್ರತಿಯೊಬ್ಬರು ಸವಿರಿ. ಆ ಮಂಡ್ಯ ಸಾರ್ವಜನಿಕ ಬಂಧುಗಳಲ್ಲಿ ಒಂದು ಮನವಿಯನ್ನ ಮಾಡ್ಕೊಳ್ಳೋ ಜೊತೆಗೆ ಆ ಒಂದು ಈ ಕಾರ್ಯಕ್ರಮ ಕೇವಲ ಐದು ದಿನ ಇದೆ. ಇಪ್ಪತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು ಕೊನೆಯ ದಿನ ಆಗಿರುತ್ತೆ ಈ ಫಲಪುಷ್ಪ ಪ್ರದರ್ಶನ. ದಯಮಾಡಿ ಆ ಸರ್ವರು ಬಂದು ಈ ಒಂದು ಸಂಭ್ರಮದ ಇಲ್ಲಿ ಆಗ್ತಾ ಇರುವಂತಹ ಎಲ್ಲ ಆ ಸೊಬಗನ್ನ ನಿಮ್ಮ ಕಣ್ಮನ ತುಂಬಿಸ್ಕೊಳ್ಳಿ. ಹಾಗೆ ಬಾಯಿಗೆ ಬೇಕಾದಂತ ರುಚಿ ಶುಚಿಯಾದಂತ ಆ ಆಹಾರ ಕೂಡ ನಿಮಗೆ ಸಿಗುತ್ತೆ. ಹಾಗೆ ಕಣ್ಮನ ಸೆಳೆಯುವ ಸಾಂಸ್ಕೃತಿಕ ರಸದೌತಣ ಕೂಡ ಇದೆ. ಈ ಕಾರ್ಯಕ್ರಮಕ್ಕೆ ಹಲವಾರು ಆ, ನಟ ನಟಿಯರು ಬರೋ ಸಾಧ್ಯತೆಗಳು ಕೂಡ ಇರೋದ್ರಿಂದ ಬನ್ನಿ, ಕಾರ್ಯಕ್ರಮನ ನೋಡಿ. ಆ, ನಮ್ಮ ತೋಟಗಾರಿಕೆ ಇಲಾಖೆಯವರು ಮಾಡ್ತಾ ಇರುವಂತಹ ಈ ಒಂದು ಕಾರ್ಯಕ್ರಮ ನಿಜವಾಗ್ಲೂ ಅರ್ಥಪೂರ್ಣವಾಗಿದೆ.